ಸರ್ಕಾರಕ್ಕೆ ನಮಗೆ ತುಂಬ ಗೌರವ ಇದೆ. ನಾನು ಕಡಲೆ ಬಸಯ್ಯ ಅಂತ ಕೊಪ್ಪಳದಿಂದ KITC ಅಧ್ಯಕ್ಷ. ಸಿದ್ದರಾಮಯ್ಯ ಮೇಲೆ, ಅದು ಸರ್ಕಾರಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಅವರು ಅದರಲ್ಲ, ಅವ್ರ ಮೇಲೆ ನಮ್ಗೆ ತುಂಬ ಗೌರವ ಇದೆ. ಏನು ಗೊತ್ತಾ, ನಮ್ಮ ಕಮ್ಯುನಿಸ್ಟ್ ಪಾರ್ಟಿ AITC ಆಗಿರೋದ್ರಿಂದ ನಮ್ಮ ಪಾರ್ಟಿಯವರು ಎಲ್ಲ ಜಿಲ್ಲೆಯಲ್ಲಿ ಅಡ್ಡಾಡಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ರಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಎಲ್ಲರಿಗೂ ಕಾಂಗ್ರೆಸ್ ಓಟ್ ಹಾಕಿದ್ದೀವಿ. 135 ಸೀಟ್ ಗೆದ್ದಿದ್ದಾರೆ. ಅದಕ್ಕೆ ನಾವು ಖುಷಿ ಪಡ್ತೀವಿ. ಏನು ಗೊತ್ತಾ, ಅವರು LLB ಓದಿದವರು, ಸಂವಿಧಾನ ತಿಳ್ಕೊಂಡಿದ್ದವರು, ಮತ್ತು ಕಾರ್ಮಿಕರ ಸಂಘಟನೆಗಳಿಗೆ ಕೇಳಿದ್ದನ್ನು ಅವರು ಸರಿಯಾಗಿ ಸ್ಪಂದನೆ ಮಾಡಿಲ್ಲ. ನಮಗದು ಭಾಳ ಬೇಜಾರಾಯ್ತು. ಏನು ಗೊತ್ತಾ, ನಾವು ನಿರಂತರ 24 ಗಂಟೆನೂ ಸರ್ವಿಸ್ನಲ್ಲಿ ಇರೋರು ತಾನೆ. 60 ಸೀಟ್ ಹಾಕೊಳ್ಳುವಂಥ ಜಾಗದಲ್ಲಿ 120 ಸೀಟ್ ಹಾಕ್ಕೊಂಡು ನಾವು ಇವತ್ತು ಹೊಂಟಿದ್ದೀವಿ. ಇವರು ಕೊಡ್ತಕ್ಕಂಥ ದುಡ್ಡುಗಳನ್ನು ನಮಗೆ ಸರಿಯಾಗಿ ಕೊಟ್ಟಿಲ್ಲ. ಒಂದು 2024, 25, 25, 24, 25, 23, 25ರಲ್ಲಿ ಕೊಡಬೇಕಂತ ದುಡ್ಡು 38,000 ಕೋಟಿ ಕೊಡಬೇಕು.
ಅರಿಯರ್ಸ್ ಬಂದಿಲ್ಲ.
ದುಡ್ಡು ಕೊಟ್ಟಿಲ್ಲ. ಅದಕ್ಕೆ ಸಂಸ್ಥೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ನಮಗೆ ಕೊಡಬೇಕಂತ ದುಡ್ಡು ಐತಲ್ಲ, 1/1/20ರಿಂದ 1/1/23ಕ್ಕೆ ಏನು BJP ಸರ್ಕಾರ ಅಗ್ರಿಮೆಂಟ್ ಮಾಡಿ ಹೋಯ್ತಲ್ಲ, ಆ ಅಗ್ರಿಮೆಂಟ್ ಪರವಾಗಿ 38 ತಿಂಗಳ ಅರೆಸ್ಟ್ ಕೊಡಬೇಕು. ಅದು ಒಂದು ಬಾಕಿ ಇದೆ. ಇವರು ಕೊಡಬೇಕಾಗಿದ್ದು 1/1/24ರಿಂದ ನಮ್ಮ ವೇತನ ಒಪ್ಪಂದ ಆಗಬೇಕಾಗಿತ್ತು, ಅದನ್ನು ಕೊಟ್ಟಿಲ್ಲ. ಒಂದು ಏನು ಗೊತ್ತಾ, ಇನ್ನೊಂದು ನಮ್ಮ ಸ್ನೇಹಿತರ ಸಂಘಟನೆ ಸರಿಸಮಾನ ವೇತನ, ಸರಿಸಮ ವೇತನ 2019ರಿಂದ 25 ಇಲ್ಲಿವರೆಗೂ ಹೋರಾಟ ಮಾಡ್ಕೊತ ಬಂತು, ಅದನ್ನೂ ಕೊಟ್ಟಿಲ್ಲ. ನಾವು ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ತೀವಿ, ಅವ್ರ ಹೆಸರು ಹೇಳಿ ನಮ್ಮ ಚೀಟ್ ಮಾಡೋದು, ನಮ್ಮ ಹೆಸರು ಹೇಳಿ ಅವ್ರು ಚೀಟ್ ಮಾಡೋದು ಬೇಡ. ನಮ್ಮ ಸಂಸ್ಥೆ ನಿಯಮಾವಳಿ ಏನಿದೆ, 4 ವರ್ಷಕ್ಕೆ ಒಂದ್ಸಲ ಅಗ್ರಿಮೆಂಟ್ ಆಗಬೇಕು, ಒಪ್ಪಂದಗಳಾಗಬೇಕು, ಒಡಂಬಡಿಕೆ ಆಗಬೇಕು. ಏನು ಕೊಡ್ಬೇಕನ್ನು ಕೊಡಬೇಕಾದನ್ನು ಅವ್ರಿಗೂ ಕೂಡ ಗೊತ್ತಿದೆ. ಯಾಕೆ ಗೊತ್ತಾ, ಅವರು ಮೊದಲೇ JDSನಲ್ಲಿ ಇದ್ದರು, ಕಾಂಗ್ರೆಸ್ನಲ್ಲಿ ಬಂದರು, 2 ಸಲ ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅಲ್ವಾ. ನಾವೇನು ಕೇಳ್ತೀವಿ, ನೀವು ಹೆಂಗೆ ಸೌಲಭ್ಯ ಪಡ್ಕೊಂಡಿದ್ರಿ ಸಾರಿಗೆ ನೌಕರರು, ನಾವು ಬೇರೆ ಏನು ಕೇಳ್ತಾ ಇಲ್ಲ. ನಾವು ಯಾವುದು ಬಿಟ್ಟು ಸರ್ಕಾರಿ ನೌಕರು ಮಾಡ್ರಿ ಅಂತ ಕೇಳ್ತಾ ಇಲ್ಲ. ಈ ನಮ್ಮ ಜಂಟಿ ಸಮಿತಿ, 6 ಸಂಘಟನೆಗಳ ಜಂಟಿ ಸಮಿತಿ ಬೇಡಿಕೆ ಏನಿದೆ ಗೊತ್ತಾ, ನಾವು ಯಾರ್ದು ಇನ್ನೊಬ್ಬರು ಕೇಳ್ತಾ ಇಲ್ಲ. ನಾವು ಗುಡ್ಸಲ್ಲ ಇರೋ ಗುಡ್ಸಲ್ಲ ಇರ್ತೇವೆ, ಅವ್ರು ಬಿಲ್ಡಿಂಗ್ನಲ್ಲಿ ಇರಲಿ, ನಾವು ಕಾರ್ನಲ್ಲಿ ಓಡಾಡಲಿ, ನಾವು ಸೈಕಲ್ ಹೊಡ್ಕೊಂಡು ಹೇಳ್ತೀವಿ, ನಮಗೆ ಅದು ಬೇಕಾಗಿಲ್ಲ. ನಮ್ಮದು ಏನು 4 ವರ್ಷಕ್ಕೆ ಒಂದ್ಸಲ ಏನು ಕೊಡಬೇಕಾಗಿದ್ದಿಲ್ಲ, ಅದನ್ನು ಕೊಟ್ಟರು ಸಾಕು ನಮ್ಗೆ.
Sir, one time BJP government Savadi ಇದ್ದಾಗ, ನಮ್ಮ ಭಾಗದಲ್ಲಿ ಸವದಿ ಇದ್ದಾಗ ಅವನು ಸಚಿವರಾಗಿದ್ದ ಟೈಮ್ನಲ್ಲಿ. ಸೊ ಇವಾಗ ಕೂಡ ಕಾಂಗ್ರೆಸ್ ಬಂದಾಗ ಕೂಡ ಒಂದು ಶಾಸಕರಾಗಿ ಉಳ್ಕೊಂಡಿದ್ದಾರೆ. ಅವ್ರಿಗೆ ಮನವಿಯನ್ನು ಕೊಟ್ಟು ಏನು ಮಾಡ್ಬೋದಿಲ್ಲ ವಿಚಾರವನ್ನು.
BJP ಗೌರ್ಮೆಂಟಲ್ಲಿ ಸಾಕಷ್ಟು ಸಲ ಮನವಿ ಕೊಟ್ಟಿದ್ವಿ. ಅವರು ನಮ್ಮ ಹಣೆ ಬರ ಕೆಟ್ಟದೈತೋ ಅವ್ರ ಹಣೆ ಬರ ಕೆಟ್ಟದೈತೋ ಗೊತ್ತಿಲ್ಲ. 2021 2 ವರ್ಷ ಕೋವಿಡ್ ಬಂತಲ್ಲ, ಅದರಲ್ಲೇ ನಮ್ಮ ಹಣೆ ಬರ ಕಳೆದೋಯ್ತು.
ನಾವು ಬದುಕಿದ್ದೇ ದೊಡ್ಡದನ್ನೋ ಹಣೆ ಬರದಲ್ಲಿ ನಾವು ಸಮಾಧಾನ ಇದ್ವಿ. ಯಾಕಂದ್ರೆ ನಾವು ಸಾಯಿ ಬೀಳುವಂಥ ಪರಿಸ್ಥಿತಿಯಲ್ಲಿ ಇದ್ದವರು ನಮ್ಮನ್ನು ಬದುಕಿಸಿರಲು ಒಂದು ಖುಷಿಯಲ್ಲಿ ನಾವು ಸ್ವಲ್ಪ ಸೈಲೆಂಟ್ ಆಗಿದ್ವಿ. ಬಟ್ ನಮ್ಮ ಬೇಡಿಕೆ ಯಾವಾಗಿಂದ ಬರಬೇಕಾಗೋದನ್ನು ಅವ್ರು ರಿಕಾರ್ಡ್ ಮೂಲಕ ಅವರು ಇದನ್ನು ಮಾಡಿದ್ದಾರೆ. ಬಟ್ ಅವರು ವಿಧಾನಸೌಧದಲ್ಲಿ ಇದ್ದೇ ಆರ್ಡರ್ ಮಾಡಿದ್ರೆ ಇವರು ಅದೇ ವಿಧಾನಸೌಧದಲ್ಲಿ ಇದ್ದಾರೆ ತಾನೇ. ಸರ್ಕಾರ ಅಂದರೆ ಎರಡು ಒಂದೇ. ಆ ಸರ್ಕಾರ ಮಾಡಿದ್ರೆ ಈ ಸರ್ಕಾರ ಮಾಡ್ಬೇಕು ತಾನೇ. ಆದರೆ ನಾವೊಂದು ರಿಕ್ವೆಸ್ಟ್, ನಮಗೊಂದು ರಿಕ್ವೆಸ್ಟ್ ಏನು ಗೊತ್ತಾ, ಸಿದ್ದರಾಮಯ್ಯನವ್ರ ಮೇಲೆ ಭಾಳ ಅಪಾರ ಗೌರವ ನಮ್ಮ ಸಂಘಟನೆಯಲ್ಲಿದೆ. ಜಂಟಿ ಸಮಿತಿಯಿಂದ ತಿಳುವಳಿಕೆ ಇರೋವಂಥ ಹಿರಿಯರು, ಸೀನಿಯರು, ದೊಡ್ಡವರು, ಭಾಳ ಅಪಾರವಾದಂಥ ಗೌರವ ಅವರಲ್ಲಿದೆ. ನಾವು ಕೂಡ ಅದ ಗೌರವ ಕೊಡ್ತೀವಿ. 4ನೇ ತಾರೀಕು ಒಳಗಾಗಿ ನಮ್ಮ ಸಂಘಟನೆ ಜಂಟಿ ಸಮಿತಿಯವರು ಕರೆದು ಅವ್ರ ಮಾತುಕತೆ ಮಾಡಿ ನಮ್ಮನ್ನು ಮುಷ್ಕರ ಮಾಡ್ರಂಗೆ ನೋಡ್ಕೊಳ್ಳಿ ಅಂತ ಅವ್ರ ಕೈ ಮುಗಿದು ಕೇಳ್ಕೊಂತೀವಿ.
ಸರ್, ಈಗ MD ಅವರು ಮತ್ತೆ ಸಚಿವರು ಬರೋ ನಿರೀಕ್ಷೆ ಇದೆ ಕಾಣ್ತಾ ಇದ್ರೆ ಈಗ ಆ ಬಂದಾಗ ಸ್ವಾಗತ ಮಾಡ್ತಾರೆ ಸರ್ಕಾರ?
ಇಲ್ಲ, ನಮಗೆ ಟೈಮ್ ಕೊಡ್ತೀವಿ, ಟೈಮ್ ಕೊಡ್ರಿ, ನಿರೀಕ್ಷೆ ಇಟ್ಕೋರಿ, ನಮ್ಮ ಮೇಲೆ ಭರವಸೆ ಇಟ್ಕೋರಿ, ನಾವು ಯಾವ ಕೇಳಲ್ಲ. ಒನ್ಲಿ ನೇರ ನಿರಂತರವಾಗಿ ನಮ್ದು ಏನಿದೆ ಬೇಡಿಕೆಗಳದಾವಲ್ಲ ಸಹಿ ಮಾಡಬೇಕು. ನಮ್ಮ ಆರು ಸಂಘಟನೆಯವರು ಜಂಟಿ ಸಮಿತಿ ಕರೆದು ಮೀಟಿಂಗ್ ಮಾಡಬೇಕು, ಸಹಿ ಮಾಡಬೇಕು, ಕೊಡಬೇಕು, ಮೀಡಿಯಾದಿಂದ ಹೇಳಬೇಕು. ಅವಾಗ ನಮ್ಮ ಕಾರ್ಮಿಕರಲ್ಲಿ ತಲೆಯಾಗ ಹೋಗುತ್ತೆ ನಮ್ಮ ಮುಷ್ಕರ ಕ್ಯಾನ್ಸಲ್ ಆಗ್ಯದ ಅಂತೇಳಿ. ಬರೇ ಇವ್ರು ನಮ್ಮವ್ರು ಕರೆದು ಸಹಿ ಮಾಡಿದ್ರು ಹೋಗಲ್ಲದ. ಸಹಿ ಮಾಡಿ ಮೀಡಿಯಾದ ಮುಂದೆ ಹೇಳ್ಬೇಕು ನಿಮ್ಮ ಬೇಡಿಕೆಗಳನ್ನ ಏರ್ಯಾಡ್ಸಿವಿ ಅಂತೇಳಿ. ಆವಾಗ ಮಾತ್ರ ನಾವು ಮುಷ್ಕರ ಹಿಂದೆ ತಗೊಳ್ಳೋ ಸಾಧ್ಯತೆ ಇದೆ, ಇಲ್ಲ ಅಂದ್ರೆ ಇಲ್ಲ.
ತಮ್ಮ ಹೆಸರು ಹೇಳ್ಬಿಡಿ ಸರ್. ಯಾವ ಭಾಗದ?
ಬಸಯ್ಯ ಕಡ್ಲಿ, ಕೊಪ್ಪಳ ಡಿವಿಷನ್ ಅಧ್ಯಕ್ಷರು, AITC.
ಸರ್?
ಅಂತಂದರೆ 1-1-2020ರ
ನಮಸ್ಕಾರ ಹೇಳಿ.
ಪತ್ರಿಕಾ ನಮಸ್ಕಾರ ಹೇಳ್ತಾ ಇದ್ದೀನಿ ಫಸ್ಟು, ಆಯಿತಾ? ನಮ್ಮದೇನು ಬೇಡಿಕೆ ಏನಪ್ಪ ಅಂತಂದರೆ 1-1-2020ರ ಅಗ್ರಿಮೆಂಟಲ್ಲಿ 38 ತಿಂಗಳ ಅರಿಯರ್ಸ್, ಅದು ಬಾಕಿ ವೇತನ ಉಳ್ಕೊಂಡಿದೆ. ಅದ್ರ ಜೊತೆಗೆ 1-1-2024ರ ಅಗ್ರಿಮೆಂಟು 18 ತಿಂಗಳ ಅರಿಯರ್ಸ್, ಇದನ್ನು ಮಾಡಿಕೊಟ್ಟು ಸರ್ಕಾರ ಹೆಮ್ಮೆ ಪಡುವಂಥ ಕೆಲಸ ಮಾಡಿಕೊಳ್ಳಿ. ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಕಾರ್ಮಿಕರು ಒಳ್ಳೇದಾಗಲಿ ಅಂತ ನಾವು ಬಯಸಕ್ಕೆ ಇಷ್ಟಪಟ್ಟು ಇವತ್ತಿನ ದಿನ 30-7-2028ರ ನಿರ್ದಿಷ್ಟಾವಧಿಯ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ.
ಸರ್, ಲಾಸ್ಟ್ ಟೈಮ್ ಕೂಡ ಲಕ್ಷ್ಮಣ್ ಸವದಿ ಕೂಡ ಆ ಟೈಮ್ ಇದ್ದಾಗ ಸಚಿವರಾಗಿದ್ದರು.
ಹೌದು,
ಆ ಟೈಮ್ ಗ್ರ್ಯಾಂಟ್ ಬಿಡುಗಡೆ ಮಾಡಿ ತಮಗೆ ಒಂದು ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ಅದ್ರ ಬಗ್ಗೆ ತಮ್ಮ ನಿಮಗೆ
ಅದರಲ್ಲಿ ನಮ್ಮ ಜಂಟಿ ಕ್ರಿಯೆ ಸಮಿತಿ ಅಂತ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಂತ ಅನಂತ ಸುಬ್ರಾವ್ ಸಾಹೇಬರು, ಜಯಧರ ಅರಸು ಅವರು, ಮತ್ತು ಕುದುರೆ ಜಗದೀಶ್ ಅವರು ಹೈಕಮಾಂಡ್ ನಿರ್ಧಾರದಲ್ಲಿ ಸರ್ಕಾರ ಮಟ್ಟದಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೀವಿ. ನಾವು ಮೈಸೂರು ಗ್ರಾಮಾಂತರ ವಿಭಾಗದಿಂದ ಮತ್ತು ಮೈಸೂರು ನಗರ ವಿಭಾಗದಿಂದ ಬಂದು ಈ ಬೇಡಿಕೆಗೆ ಹೋಗೊಟ್ಟು ಕೆಲಸ ಮಾಡೋಕ್ಕೆ ನಿಂತಿದ್ದೀವಿ.
ಸರ್, ಅನಂತ ಸುಬ್ಬರಾಯರು ಅವಾಗಿಂದ ಹೋರಾಟಕ್ಕೆ ಮುಂಚೂಣಿಲಿದ್ದಾರೆ.
ಹೌದು,
ಅವ್ರು ಬೆಂಬಲ ನಿಂತಿದ್ರೆ ಮುಂದಕ್ಕೆ ಹೆಂಗೆ ಸರ್ ಈಗ?
ಅವ್ರ ಬೆಂಬಲವಾಗಿ ನಿಂತಿದ್ದೀವಿ. ಮುಂದಕ್ಕೂ ಕೂಡ ಅವ್ರ ಬೆಂಬಲವಾಗಿ ನಿಂತ್ಕೊಂಡು ಕೆಲಸ ಮಾಡ್ತೀವಿ, ಜೊತೆಲಿ ಇರ್ತೀವಿ.
ಸರ್, ಮೈಸೂರು ಕಡೆ ತಾವಿದ್ದೀರಿ ಈಗ, ಎಷ್ಟು ಸಂಘಟನೆ ಮಾಡಿದ್ದೀರಿ?
ಮೈಸೂರು ಗ್ರಾಮಾಂತರ ವಿಭಾಗದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮಗೋಸ್ಕರ, ನಮ್ಮ ಬೇಡಿಕೆಗೋಸ್ಕರ ನಮ್ಮ ಹೈಕಮಾಂಡ್ ತೀರ್ಮಾನದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಸರ್.
ಈ ವೇದಿಕೆ ಸೃಷ್ಟಿಯಾಗಿರೋದೇನೆಂದ್ರೆ ಎಲ್ಲ ಯೋಜನೆಗಳು ಸರ್ಕಾರ ತಗೊಂಡ್ಬಿಟ್ರೆ ನಮ್ಮ ಅನುದಾನಕ್ಕೆ ಕುಂದು ಕೊರತೆ ಅಂತ ಹೇಳ್ತಾ ಇದ್ದೀರಾ ಈಗ.
ಹಾಗಂತೇನೂ ಇಲ್ಲ.
ಅಲ್ಲ, ಆ ಥರ ಆದಾಗ ನಿಮ್ಮ ಸ್ಟೇಷನ್, ನಿಮ್ಮ ನಿಲುವೇನು ಹೋಗಿ?
ಅಂಥದ್ರಲ್ಲಿ ಸರ್ಕಾರದ ಮಟ್ಟದಲ್ಲಿ ಎಲ್ಲ ರೀತಿಯ ಶಕ್ತಿ ಯೋಜನೆಗಳು ಎಲ್ಲ ಅನುದಾನವಾಗಿ ಕೊಡಬೇಕು ಅಂತ ಅವಶ್ಯಕತೆ ಇದೆ. ಅದನ್ನೀಗ ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡೋಕ್ಕೆ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ಕೊತಾರೆ. ಹಾಗಾಗಿ ನಾವು ಮೈಸೂರು ವಿಭಾಗದಿಂದ ಬಂದು ಇಲ್ಲಿ ಬೇಡಿಕೆಗಳು ಈಡೇರಲಿ ಅಂತ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಉಪವಾಸ ಈಗ MD ಬರಲಿಲ್ಲ ಅಂದರೆ ನಮ್ಮ ನಿರ್ಧಾರನ ಬದಲಾಯಿಸ್ಕೋತೀರಾ ಅಥವಾ ಇದೇ ಉಪವಾಸ ಸತ್ಯಾಗ್ರಹ ಕಂಟಿನ್ಯೂ ಮಾಡ್ತೀರಾ?
ಈ ದಿನ ಕೆಲಸ ಪ್ರತಿಭಟನೆ ನಡೀತಿರೋದ್ರಿಂದ MD ಸಾಹೇಬರಾದರೂ ಸರಿ, ಸಾರಿಗೆ ಸಚಿವರಾದರೂ ಸರಿ ಬರಲಿಲ್ಲ ಅಂತಂದರೆ ಮುಂದಿನ ಹೋರಾಟ 5/8/2027ರ 25ರ ಅನಿರ್ದಿಷ್ಟ ಮುಷ್ಕರಣಿಗ ಮುಂದುವರಿಸ್ತೀವಿ ಸರ್.